ಪಾತ್ರ ಪರಿಚಯ ಮುಖಾಂತರ ಅಭಿನಯಿಸಲಿದ್ದಾರೆ. ಆಳಿದ ಒಡೆಯನ ಮಗ ಆದರ್ಶನ ಪಾತ್ರದಲ್ಲಿ ಎಂ ಕೆ ಶಿವರಾಮ್. ಶಿವರಾಮ್ ಇವನೇ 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 ದಾರಿ ತಪ್ಪಿದ ಮಗ ಶಿವರಾಮ್, ಎಂ ಕೆ ಶಿವರಾಮ್. ಶಿವರಾಮ್
ಏನಂದೆ ನೀನು? ಹೊಲಸು ತಿನ್ನೋ ಗುಳ್ಳೆನರಿ ಅಂತ ನನಗೆ ಚೆನ್ನಾಗಿ ಗೊತ್ತು ಕಣೋ. ನ್ಯಾಯ ನೀತಿ ಧರ್ಮಕ್ಕೆ ಹೆಸರಾಗಿರುವಂತ ಧರ್ಮ ರಾಜ್ಮಗ ಅಂತ ಹೇಳ್ತೀಯಲ್ಲ, ಆ ಯೋಗ್ಯತೆ ನಿನ್ಗೆ ಎಲ್ಲಿಂದ ಇದೆಯೋ?
ಒಬ್ಬ ಮಗ, ಧರ್ಮರಾಜನ ತಮ್ಮನ ಮಗ, ಚಿಕ್ಕ ಮಗುವಾಗಿದ್ದಾಗಲೇ ತಂದೆ ತಾಯಿ ಬೆಂಕಿಯ ದುರಂತದಲ್ಲಿ ಸಾವನ್ನಪ್ಪುತ್ತಾರೆ. ತನ್ನ ಸ್ವಂತ ಮಗಳಿಗಿಂತ ಮಕ್ಕಳಿಗಿಂತ ಹೆಚ್ಚಾಗಿ ಧರ್ಮರಾಜ್ ಸಾಕಿದ ಮಗ ಸಾಗರ್ ಪಾತ್ರದಲ್ಲಿ ಕೋಡ್ಲೂರ್ ಮಂಜು ಮಂಜು ಶಿವ ಡೆಕೋರೇಷನ್.
ಅಣ್ಣ, ಏನ್ ಮಾತು ಅಂತ ಆಡ್ತಾ ಇದೀಯಾ? ಈ ಬಂಗಾರದ ಗುಡಿನ ಭಾಗ ಮಾಡ್ತೀಯ? ಬೇಡಣ್ಣ, ಬೇಡ.
ಬಡತನದಲ್ಲಿ ಹುಟ್ಟು ಬಡತನದಲ್ಲಿ ಬೆಳೆದು ಹತ್ತೂರ ಒಡೆಯರು ಅವನಿಗೆ ದಾರಿ ದೀಪವಾಗುತ್ತಾರೆ. ಆದಿ ಚುಂಚನಗಿರಿಯ ನಿರ್ಮಲಾ ಸ್ವಾಮಿಗಳ ಕೃಪಾ ಕಟಾಕ್ಷದಿಂದ ವಿದ್ಯಾಭ್ಯಾಸ ಮಾಡಿದ, ಡಾಕ್ಟರ್ ಪದವಿ ಪಡೆದ ರಾಕೇಶ್ ಪಾತ್ರದಲ್ಲಿ ಚಿದಾನಂದ್ ಚಿದಾನಂದ್.
ಈ ಜನ್ಮದಲ್ಲಿ ಹೆಣ್ಣು ಹೊನ್ನು ಮಣ್ಣು ತಾನಾಗಿ ಒಲ್ದು ಬರಬೇಕು. ಬಲವಂತವಾಗಿ ಪಡೆಯೋಕ್ ಹೋದ್ರೆ ಸುಟ್ಟು ಬೂದಿ ಆಗ್ತೀಯ.
ಪಾಪ ಬಡವ ತನ್ನ ತಂಗಿಯ ವಿದ್ಯಾಭ್ಯಾಸಕ್ಕೆ ಕಷ್ಟಪಟ್ಟು ದುಡಿದು ನಾನು ಮದುವೆಯಾದರೆ ನನ್ನ ತಂಗಿ ಎಲ್ಲಿ ನಿರ್ಗತಳಾಗಿ ಸಾವನ್ನಪ್ಪುತ್ತಾಳೆ ಎಂದು ತಿಳಿದು, ಜೊತೆಗೆ ತಂದೆ ತಾಯಿ ಇಲ್ಲದ ತಂಗಿಯನ್ನ ತಾನೇ ತಂದೆ ತಾಯಿ ಅಂತ ತಿಳಿದು ತಾನು ಮದುವೆ ಆಗದೆ ತನ್ನ ಬಾಳನ್ನ ಮುಡಿಪಾಗಿಟ್ಟು ತನ್ನ ತಂಗಿಗಾಗಿ ಹೋರಾಡಿದ ಸ್ನೇಹಮಯಿ ಕರುಣಾಮಯಿ ಚಂದ್ರು ಪಾತ್ರದಲ್ಲಿ ತೈಲೂರ್ ಸಿದ್ದರಾಜ್, ಪೊಲೀಸ್ ಇಲಾಖೆ.
ತಂಗಿ, ಹೆಣ್ಣು ಯಾವಾಗಿದ್ದರೂ ಮುಂದಿನ ಮನೆಗೆ ಹೋಗಬೇಕಾದ್ದೆ. ಹೆಣ್ಣಿನ ಜನ್ಮ ಸಾರ್ಥಕವಾಗುವುದು ಬೇರೊಂದು ಮನೆ ಕಣ್ಣಾದಾಗಲೇ.
ಬರ್ತಾ ಇದ್ದಾನೆ. ಅಲ್ಲ ಪಾಪ ಅಚ್ಚಕಟ್ಟೆಗೆ ಗ್ಯಾಸ್ ಮಾರ್ಕೊಂಡಿರೋ ಅಂದ್ರೆ ಆ ಬಾಮಾಣ ಹಿಂಜರೆ ಹೋದ್ರೆ ಅವನ ಗತಿ ಏನಾಯಿತು? ಗೋವಿಂದನ ಪಾತ್ರದಲ್ಲೇ ಅಭಿ ಅಭಿ ಮಾದಾಪುರ ದೊಡ್ಡಿ.
ಎಂ ಟಿ ವಿ ಸುಬ್ಬುಲಕ್ಷ್ಮಿಗೆ ಬರೋಳು ಬರೋಳು, ಜಿ ಟಿ ವಿ ಮಾದಗೌಡಿಗೆ ಬರೋಳು ಬರೋಳು. ಸೆನ್ಸರ್ ಇಲ್ಲವೇ ಎಲ್ಲ ತೋರಿಸು ಈ ಚಾನಲ್ ತರ ಕೆಲಸ ಮಾಡ ಆಳು ನಾ ಆಳು ನಾ ಆಳು.
ಆಹಾ, ನನ್ನ ಮುದ್ದಿನ ಅರಗಿಣಿ ಇಲ್ಲೇ ಇದೆಯಲ್ಲ. ಇನ್ನೊಸಿ ಹೊತ್ತು ಬತ್ತಾರಿರಿ, ಜೊತೆಲಿ ಬರ್ತೀವಿ ಇಬ್ರುವೆ. ಇವತ್ತು ಮುದ್ದಿ ಹಪ್ಪಾಡಿ ಮುಂದಿನ ಯುಗಕ್ಕೆ ನಾಂದಿ ಆಡಬೇಕು. ಎಲ್ಲಿರುವೆ ಚಿನ್ನ?
ಆಹಾ, ಬಸ್ ಓಡಿಸ್ಕೊಂಡು ಮಕ್ಕಳನ್ನ ಕರ್ಕೊಂಡೋಗಿ ಸ್ಕೂಲ್ಗೆ ಹೋಗು ಅಂದ್ರೆ ಎಣ್ಣೈಕ್ಳು ಕಂಡ್ರೆ ಅಲ್ಲು ಬಿಡುವ ಸೀನಾ ಪಾತ್ರದಲ್ಲೇ ಸತೀಶ್ ಸತೀಶ್.
ಈ ದೇಶ ಚಿನ್ನ, ಈ ಮಣ್ಣು ಚಿನ್ನ, ಎಲ್ಲೂ ನಾ ಕಾಣೆನಲ್ಲ. ಇಂಥ ಅಂದ ಇಂಥ ಚಂದ ನಮ್ಮ ನಾಡಿಗೆ ಸಾಟಿ ಇಲ್ಲ. ಈ ದೇಶ ಚಿನ್ನ, ಈ ಮಣ್ಣು ಚಿನ್ನ. ಆ ಓ
ಲೇ ಬಾಮ, ನಾನು ಡಾಕ್ಟರ್ ಅಲ್ಲದೆ ಇರ್ಬೋದು, ಆದ್ರೆ ಡಾಕ್ಟ್ರು ಮಾಡೋ ಎಲ್ಲಾ ಕೆಲಸನೂ ಸಲೀಸಾಗಿ ಮಾಡ್ತೀನಿ ಬಾಮ. ನನ್ನ ನಂಬು ಬಾಮ, ನನ್ನ ನಂಬು.
ಅಲ್ಲ ರೀ, ಒಂದ್ ಹುಡುಗಿಗೆ ಮೂರು ಹುಡುಗರು ಸೇರ್ಕೊಂಡ್ರೆ ಪಾಪ ಬಾಮಾಳ ಗತಿ ಏನಾಗ್ಬೇಕನ್ರಿ? ಅಚ್ಚಕಟ್ಟೆಗೆ ಮೈಸೂರು ಬ್ಯಾಂಕ್ ಹತ್ರ ಬೈಕ್ ರೆಡಿ ಮಾಡ್ಕೊಂಡಿರು ಅಂದ್ರೆ ಕೂಡ್ಲೂರ್ ಬುಟ್ಟಿಲ್ ಬಂದ್ರೆ ನಿನ್ ಗತಿ ನಿನ್ ಗತಿ ಪಜಿತಿ. ಬೇಡಪ್ಪ ಬೇಡ. ಭೀಮನ ಪಾತ್ರದಲ್ಲೇ ಅಭಿನಯ ಚತುರ ಉಮೇಶ್ ಕೂಡ್ಲೂರು.
ಐತರಿ ಲಕಡಿ ಪಕಡಿ ಚಿನ್ನ.
ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ಭಾಷೆನೇ ನಮ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣಿಂದ ಚಿನ್ನ ಇಲ್ಲುತ್ತೋನು ರನ್ನ, ನಡೆ ಚಂದ ನುಡಿ ಚಂದ ಎನ ಚಂದ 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 ಗೆಳೆಯ. ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಓಹೋ.
ಬಾಮ್ಮ, ನೀನ್ ನೋಡ್ತಾ ಇದ್ರೆ ಎದೋಳ್ತದೆ ನನ್ನ ಮೈಯಲ್ಲಿರೋ ರಾಮ. ಒಂದಲ್ಲ ಒಂದಿನ ತೋರಿಸ್ತೀನಿ ವಾಮ. ಏನ್ ಮಾಡ್ಲಿ, ಯಾವಾಗ್ಲೂ ನಿನ್ ಜೊತೆಲಿರ್ತಾನೆ ನಿನ್ ತಮ್ಮ, ಆದ್ರೆ ಬಿಡಲ್ಲ ಈ ಬ್ರೋಕರ್ ತಿಮ್ಮ. ತಾಲಿ ಕಟ್ಟೆ ಕಟ್ತಾನೆ ಈ ಬ್ರೋಕರ್ ತಿಮ್ಮ. ಬರ್ತೀನಿ, ಬಾಯ್.
ಮನೆಯಾಳ. ಇಂಥ ಊರಲ್ಲಿ ಇಂಥ ಒಬ್ಬರಿದ್ರೆ ಊರು ಹಾಳಾಗುವುದರಲ್ಲಿ ಸಂಶಯನೇ ಇಲ್ಲ. ತಾನು ಮಾಡಿದ್ದೇ ಸರಿ ಎಂದು ವಾದ ಮಾಡುವ ಇಂಥ ನೀಚ ವರದರಾಜನ ಪಾತ್ರದಲ್ಲಿ ಶ್ಯಾಮನಲ್ಲಿ ಮಂಜು ಮಂಜು ಮಂಜು.
ಏ ವರದರಾಜ್, ಏ ಧರ್ಮರಾಜ್, ನೀನು ಕೊಟ್ಟಿರುವ ತೀರ್ಪಿಗೆ ಧಿಕ್ಕಾರ, ಧಿಕ್ಕಾರವಿರಲಿ.
ಅಪ್ಪನಂತೆ ಮಗ ಕಣ್ರಿ, ಕಂತೆಗೆ ತಕ್ಕ ಬೊಂತೆ. ಅಪ್ಪನ ಮೀಸಲೆ ಜೂನಿಯರ್ ಗಜೇಂದ್ರನ ಪಾತ್ರದಲ್ಲಿ ಬಾಲನಟ ತರುಣ್ ತರುಣ್ ತರುಣ್.
ಏ ಧರ್ಮರಾಜ್, ನಿನ್ನ ವಂಶವನ್ನು ನಿರ್ವಂಶ ಮಾಡಲಿಲ್ಲ. ನನ್ನ ಹೆಸರು ಏ ವರ್ಧರಾಜ್ ಮಗ ಗಜೇಂದ್ರನೇ ಅಲ್ಲ. ಆ, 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 ಆ.